ಓಂ ಶ್ರೀಕೃಷ್ಣ ಪರಮಾತ್ಮನೇ ನಮಃ. ಹೇ ಮನುಷ್ಯನೇ, ನೀನು ನಿನ್ನ ಕರ್ಮ ಮಾಡಲು ಮಾತ್ರ ನಿನಗೆ ಅಧಿಕಾರ ಫಲದಲ್ಲಿ ಎಂದಿಗೂ ಇಲ್ಲ. ಫಲದ ಆಸೆಗೆ ಒಳಗಾಗಿ ಎಂದಿಗೂ ಕರ್ಮವನ್ನು ತ್ಯಜಿಸಬೇಡ. ಇದು ಜಗತ್ತಿನ ಪರಮಸತ್ಯ. ಕೃಷ್ಣ ಸಂದೇಶ ಚಾನೆಲ್ನ ಆತ್ಮೀಯ ವೀಕ್ಷಕ ಬಂಧುಗಳೇ, ನಿಮಗೆಲ್ಲಾ ಪ್ರೀತಿಯ ಸ್ವಾಗತ. ನಾವು ಇಂದು ಜಗನ್ನಿಯಾಮಕ ಶ್ರೀಕೃಷ್ಣನು ಮನುಕುಲದ ಉದ್ಧಾರಕ್ಕಾಗಿ ಸಾರಿದ ಭಗವದ್ಗೀತೆಯ ಅಮೂಲ್ಯ ಸಾರವನ್ನು ನಿಮ್ಮೆಲ್ಲರೊಂದಿಗೆ ಹಂಚಿಕೊಳ್ಳಲು ಬಂದಿದ್ದೇವೆ. ಶಾಂತಿಯುತವಾದ ಮತ್ತು ಆಳವಾದ ಒಳನೋಟದಿಂದ ಕೂಡಿದ ಈ ಕೃಷ್ಣವಾಣಿಯು ನಿಮ್ಮೆಲ್ಲರ ಜೀವನದ ಕಷ್ಟಗಳಿಗೆ ಸರಿಯಾದ ಮಾರ್ಗವನ್ನು ತೋರಿಸುತ್ತದೆ ಎಂಬ ಸಂಪೂರ್ಣ ವಿಶ್ವಾಸ ನಮ್ಮದು. ನೀವು ಈ ಜ್ಞಾನದ ಅಮೃತವನ್ನು ಕೇಳುವ ಮೂಲಕ ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ ತರುತ್ತೀರಿ ಎಂದು ಭಾವಿಸುತ್ತೇವೆ. ನಿಮ್ಮೆಲ್ಲರ ಜೀವನದ ಪ್ರತಿ ಹೆಜ್ಜೆಯು ಧರ್ಮ ಮಾರ್ಗದಲ್ಲಿ ಸಾಗಲಿ ಎಂಬುದು ನಮ್ಮೆಲ್ಲರ ಆಶಯ. ದೇಹ ಆಲಸ್ಯ ತ್ಯಾಗ ಹಾಗೂ ಆತ್ಮವಿಶ್ವಾಸ. ಭಗವಂತ ಶ್ರೀಕೃಷ್ಣನು ಹೇಳುತ್ತಾನೆ, ಆಲಸ್ಯವುಳ್ಳ ವ್ಯಕ್ತಿಯು ಜೀವನದಲ್ಲಿ ಎಂದಿಗೂ ಯಶಸ್ಸನ್ನು ಸಾಧಿಸಲಾರನು. ಯಾವ ವ್ಯಕ್ತಿಗೆ ತಮ್ಮ ಜೀವನದಲ್ಲಿ ಐಷಾರಾಮಿ ಸುಖಭೋಗಗಳು ಪ್ರಿಯವಾಗಿರುತ್ತವೆಯೋ, ಯಾರು ಕಠಿಣ ಪರಿಶ್ರಮ ಮಾಡುವುದನ್ನು ಇಷ್ಟಪಡುವುದಿಲ್ಲವೋ ಅಂತಹ ವ್ಯಕ್ತಿ ಯಶಸ್ಸಿನ ಉತ್ತುಂಗವನ್ನು ಹೇಗೆ ತಲುಪಲು ಸಾಧ್ಯ? ಇದು ಎಂದಿಗೂ ಸಾಧ್ಯವಿಲ್ಲ. ಆದುದರಿಂದ ನೀವು ಜೀವನದಲ್ಲಿ ಒಂದು ದೊಡ್ಡ ಕೆಲಸವನ್ನು ಸಾಧಿಸಲು ಬಯಸಿದರೆ ಈ ಕ್ಷಣದಿಂದಲೇ ಆಲಸ್ಯವನ್ನು ಸಂಪೂರ್ಣವಾಗಿ ತ್ಯಜಿಸಬೇಕಾಗುತ್ತದೆ. ನಾವು ನಮ್ಮ ಕೆಲಸವನ್ನು ಎಂದಿಗೂ ಮುಂದಿನ ಕಾಲಕ್ಕೆ ಮುಂದೂಡಬಾರದು. ಏಕೆಂದರೆ ಕೆಲಸವನ್ನು ಮುಂದೂಡುವ ಆ ವ್ಯಕ್ತಿಯು ಸಮಯದ ಮಹತ್ವವನ್ನು ಅರ್ಥಮಾಡಿಕೊಳ್ಳದೆ ಅದನ್ನು ವ್ಯರ್ಥವಾಗಿ ಕಳೆಯುತ್ತಾನೆ. ಅಂತಿಮವಾಗಿ ಅವನು ಯಾವುದೇ ಮಹತ್ವದ ಕಾರ್ಯಗಳನ್ನು ಮಾಡಲು ಸಮಯವಿಲ್ಲದೆ ನಿರುತ್ತರನಾಗುತ್ತಾನೆ. ಯಾವುದೇ ಒಂದು ಕಾರ್ಯವನ್ನು ಪ್ರಾರಂಭಿಸುವುದೇ ಆ ಕೆಲಸದ ಅತ್ಯಂತ ಕಷ್ಟಕರವಾದ ಭಾಗವಾಗಿರುತ್ತದೆ. ನೀವು ಯಾವುದೇ ಕೆಲಸವನ್ನು ಪ್ರಾರಂಭಿಸದಿದ್ದರೆ ಅದನ್ನು ಮುಗಿಸಲು ಸಾಧ್ಯವಾಗುವುದಿಲ್ಲ ಎಂಬುದು ಖಚಿತವಾದ ಮಾತು. ಜೀವನದಲ್ಲಿ ಒಬ್ಬ ವ್ಯಕ್ತಿಯು ಯಶಸ್ವಿಯಾಗದಿರಲು ಇರುವ ಪ್ರಮುಖ ಕಾರಣಗಳಲ್ಲಿ ಅತ್ಯಂತ ಮುಖ್ಯವಾದುದೆಂದರೆ ತಮ್ಮ ಮೇಲೆ ತಮಗೆ ವಿಶ್ವಾಸ ಇಲ್ಲದಿರುವುದು. ಜೀವನದಲ್ಲಿ ಯಶಸ್ಸನ್ನು ಸಾಧಿಸುವವನು ಯಾವನು ಅಂದರೆ ಯಾರಿಗೆ ತಮ್ಮ ಸಾಮರ್ಥ್ಯದ ಮೇಲೆ ಸಂಪೂರ್ಣ ವಿಶ್ವಾಸವಿದೆಯೋ ಅವನೊಬ್ಬನೇ ಜೀವನದಲ್ಲಿ ಯಶಸ್ವಿಯಾಗಲು ಸಾಧ್ಯ. ಯಾವ ವ್ಯಕ್ತಿಗೆ ತನ್ನ ಸಾಮರ್ಥ್ಯದ ಮೇಲೆ, ತನ್ನ ನಿರ್ಧಾರಗಳ ಮೇಲೆ ತನಗೆ ನಂಬಿಕೆ ಇಲ್ಲವೋ ಆ ವ್ಯಕ್ತಿಯು ಎಷ್ಟೇ ಪ್ರಯತ್ನ ಮಾಡಿದರೂ ಸಹ ಯಶಸ್ಸಿನ ಕಿರೀಟವನ್ನು ಧರಿಸಲು ಸಾಧ್ಯವಾಗುವುದೇ ಇಲ್ಲ. ಆದುದರಿಂದ ಪ್ರಥಮವಾಗಿ ನಾವು ನಮ್ಮ ಸಾಮರ್ಥ್ಯದ ಬಗ್ಗೆ ನಮ್ಮಲ್ಲಿರುವ ಆಳವಾದ ನಂಬಿಕೆಯನ್ನು ಗಟ್ಟಿಗೊಳಿಸಬೇಕು. ಈ ನಿರಂತರ ಪ್ರಕ್ರಿಯೆಯೇ ನಮ್ಮ ಯಶಸ್ಸಿನ ಮೊದಲ ಮೆಟ್ಟಿಲು. ಮನುಷ್ಯನ ಜೀವನದಲ್ಲಿ ವಿನಾಶಕ್ಕೆ ಕಾರಣವಾಗುವ ಐದು ಮುಖ್ಯ ಅಂಶಗಳನ್ನು ಶ್ರೀಕೃಷ್ಣನು ಹೆಸರಿಸುತ್ತಾನೆ. ಅವುಗಳೆಂದರೆ ಅತಿಯಾದ ನಿದ್ರೆ, ಅತಿಯಾದ ಕೋಪ, ಅನವಶ್ಯಕ ಭಯ, ವಿಪರೀತ ಆಯಾಸ ಮತ್ತು ಇಂದಿನ ಕೆಲಸವನ್ನು ನಾಳೆಗೆ ಮುಂದೂಡುವ ಅಭ್ಯಾಸ. ಈ ಐದು ಅಂಶಗಳು ನಮ್ಮ ಜೀವನವನ್ನು ನರಕಕ್ಕೆ ತಳ್ಳುವ ಶಕ್ತಿ ಹೊಂದಿವೆ. ನೀವು ಮಾಡುತ್ತಿರುವ ಕೆಲಸವನ್ನು ನೀವು ಪ್ರೀತಿಸಿದರೆ ಆಗ ನೀವು ಖಂಡಿತವಾಗಿಯೂ ಯಶಸ್ಸನ್ನು ಸಾಧಿಸುತ್ತೀರಿ. ಯಶಸ್ಸು ಕೇವಲ ಸಂತೋಷದ ಕೀಲಿಯಲ್ಲ, ಸಂತೋಷವೇ ಯಶಸ್ಸಿನ ಕೀಲಿಯಾಗಿದೆ. ಕೆಲಸದ ಮೇಲಿನ ನಿಮ್ಮ ಪ್ರೀತಿಯೇ ನಿಮಗೆ ಮುಂದುವರೆಯಲು ಪ್ರೇರಣೆ ನೀಡುತ್ತದೆ. ಕರ್ಣನ ವ್ಯಥೆ ಮತ್ತು ಕೃಷ್ಣನ ದರ್ಶನ. ಒಮ್ಮೆ ದಾನವೀರ ಕರ್ಣನು ಭಗವಾನ್ ಶ್ರೀಕೃಷ್ಣನ ಮುಂದೆ ತನ್ನ ಆಳವಾದ ದುಃಖವನ್ನು ಮತ್ತು ನೋವನ್ನು ಹೇಳಿಕೊಂಡನು. ಆತನು ಪ್ರಭುವನ್ನು ಉದ್ದೇಶಿಸಿ ಹೀಗೆ ಹೇಳಿದನು: ಹೇ ಪ್ರಭು, ನಾನು ಜನಿಸಿದಾಗ ನನ್ನ ತಾಯಿಯು ನನ್ನನ್ನು ತ್ಯಜಿಸಿದಳು. ಇದರಲ್ಲಿ ನನ್ನ ಅಪರಾಧವಾದರೂ ಏನು? ಗುರು ದ್ರೋಣಾಚಾರ್ಯರು ನನ್ನನ್ನು ಕ್ಷತ್ರಿಯನೆಂದು ಪರಿಗಣಿಸದೆ ನನಗೆ ವಿದ್ಯಾಭ್ಯಾಸ ನೀಡಲು ನಿರಾಕರಿಸಿದರು. ಇದರಲ್ಲಿಯೂ ನನ್ನ ತಪ್ಪು ಏನೂ ಇತ್ತು? ದ್ರೌಪದಿಯ ಸ್ವಯಂವರದಲ್ಲಿ ನಾನು ರಾಜಮಹಾರಾಜರ ಕುಟುಂಬದ ಭಾಗವಾಗಿಲ್ಲ ಎಂಬ ಕಾರಣಕ್ಕಾಗಿ ನನ್ನನ್ನು ಅಪಮಾನಿಸಲಾಯಿತು.
ಈ ಎಲ್ಲಾ ಘಟನೆಗಳಿಗೆ ನಾನು ಹೇಗೆ ಹೊಣೆಗಾರನಾಗಬೇಕು ಎಂದು ತನ್ನ ಹೃದಯದ ನೋವನ್ನು ವ್ಯಕ್ತಪಡಿಸಿದನು. ಕರ್ಣನ ಈ ವ್ಯಥೆಯನ್ನು ಆಲಿಸಿದ ಶ್ರೀಕೃಷ್ಣನು ಅತ್ಯಂತ ಸಮಾಧಾನದಿಂದ ಹೀಗೆ ಉತ್ತರಿಸಿದನು: ಹೇ ಕರ್ಣ, ನೀನು ಈ ಮಾತನ್ನು ಸ್ವಲ್ಪ ಗಮನವಿಟ್ಟು ಕೇಳು. ನನ್ನ ಜನನವಾದಾಗ ನಾನು ಕಾರಾಗೃಹದ ಕೋಣೆಯಲ್ಲಿದ್ದೆ. ನಾನು ಹುಟ್ಟಿದ ಕೂಡಲೇ ಮೃತ್ಯು ನನ್ನ ಆಗಮನಕ್ಕಾಗಿ ಕಾಯುತ್ತಿತ್ತು. ನಾನು ಜನಿಸಿದ ಅದೇ ರಾತ್ರಿ ನನಗೆ ನನ್ನ ತಂದೆ ತಾಯಿಗಳಿಂದ ಅಗಲುವ ಪರಿಸ್ಥಿತಿ ಬಂದೊದಗಿತು. ನಾನು ತಲುಪಿದ ಸ್ಥಳದಲ್ಲಿ ಒಂದು ಬಡ ಕುಟುಂಬದಲ್ಲಿ ಮಾಡಬೇಕಾದ ಪ್ರತಿಯೊಂದು ಕಷ್ಟದ ಕೆಲಸವನ್ನು ನಾನು ಮಾಡಬೇಕಾಯಿತು. ಹಸುಗಳ ಗೋಮಯವನ್ನು ನಾನು ನನ್ನ ಸ್ವಂತ ಕೈಗಳಿಂದ ತೆಗೆಯಬೇಕಾಯಿತು. ನಾನು ಸರಿಯಾಗಿ ನಡೆಯಲು ಕಲಿಯುವ ಮೊದಲೇ ನನ್ನ ಮೇಲೆ ಘಾತುಕವಾದ ಹಲ್ಲೆಗಳು ನಡೆದವು. ನನ್ನನ್ನು ಕೊಲ್ಲಲು ಪದೇ ಪದೇ ಪ್ರಯತ್ನಗಳನ್ನು ನಡೆಸಲಾಯಿತು. ನನ್ನ ಬಾಲ್ಯದಲ್ಲಿ ನನಗೆ ಸರಿಯಾದ ಶಿಕ್ಷಣವಿರಲಿಲ್ಲ. ನನಗೆ ನೆರಳಾಗಿ ನಿಲ್ಲಲು ಅರಮನೆಯೂ ಇರಲಿಲ್ಲ. ಯಾವುದೇ ಗುರುಕುಲದಲ್ಲಿ ವಿದ್ಯಾರ್ಜನೆ ಮಾಡುವ ಅವಕಾಶವೂ ಇರಲಿಲ್ಲ. ಅಥವಾ ವಾ ನನ್ನ ರಕ್ಷಣೆಗಾಗಿ ವಿಶಾಲವಾದ ಸೇನೆಯೂ ಇರಲಿಲ್ಲ. ಆದರೂ ನನ್ನ ಸ್ವಂತ ಮಾವನು ನನ್ನನ್ನು ತನ್ನ ಅತಿ ದೊಡ್ಡ ಶತ್ರು ಎಂದು ಭಾವಿಸಿದನು. ಹೇ ಕರ್ಣ, ನನ್ನ ಜೀವನವೂ ಸಹ ಅನೇಕಾನೇಕ ಸವಾಲುಗಳು ಮತ್ತು ನೋವುಗಳ ಮೂಲಕ ಹಾದು ಹೋದೆ. ಜೀವನದಲ್ಲಿ ನಮ್ಮನ್ನು ಎಷ್ಟು ಬಾರಿ ಅಪಮಾನಿಸಲಾಯಿತು ಎಂಬುದು ಮುಖ್ಯವಲ್ಲ, ಆದರೆ ಆ ಅಪಮಾನಗಳಿಗೆ ಮತ್ತು ಸವಾಲುಗಳಿಗೆ ನಾವು ಹೇಗೆ ಪ್ರತಿಕ್ರಿಯೆ ನೀಡುತ್ತೇವೆ ಎಂಬುದು ಅತ್ಯಂತ ಮುಖ್ಯ. ನಿಮ್ಮಲ್ಲಿ ಜ್ಞಾನವಿದ್ದರೆ ನೀವು ಅದನ್ನು ಉಪಯೋಗಿಸಿ ಈ ಎಲ್ಲಾ ಸವಾಲುಗಳನ್ನು ಮೀರಿ ಹೇಗೆ ಮುನ್ನಡೆಯುತ್ತೀರಿ ಎಂಬುದು ಅತ್ಯಂತ ಮಹತ್ವದ ವಿಷಯ. ಜೀವ ಪಾಠಗಳು ಮತ್ತು ಆಂತರಿಕ ಶಕ್ತಿ. ಶ್ರೀಕೃಷ್ಣ ಪರಮಾತ್ಮನು ಮತ್ತಷ್ಟು ಆಳವಾದ ಜೀವನ ಸತ್ಯಗಳನ್ನು ಬೋಧಿಸುತ್ತಾನೆ. ಕೆಲವು ಪಾಠಗಳು ಕೇವಲ ಪುಸ್ತಕಗಳಿಂದ ಮಾತ್ರ ಸಿಗುವುದಿಲ್ಲ. ಕೆಲವು ಸ್ವಾರ್ಥಿ ಜನರಿಂದಲೂ ಸಹ ನಾವು ಸಾಕಷ್ಟು ಕಲಿಯಬೇಕಾಗುತ್ತದೆ. ಯಾವ ವ್ಯಕ್ತಿ ಶ್ರದ್ಧೆಯಿಂದ ಕೆಲಸ ಮಾಡುತ್ತಾನೋ ಅವನಿಂದ ಮಾತ್ರ ತಪ್ಪುಗಳು ಆಗಲು ಸಾಧ್ಯ. ಏನೂ ಮಾಡದೇ ಇರುವ ಸೋಮಾರಿಗಳ ಜೀವನವು ಕೇವಲ ಇತರರ ಬಗ್ಗೆ ದೂರುವುದರಲ್ಲಿ ಮತ್ತು ಅವರ ಕೆಡುಕನ್ನು ಹುಡುಕುವುದರಲ್ಲಿಯೇ ಮುಗಿದು ಹೋಗುತ್ತದೆ. ನೀವು ಈ ಸತ್ಯವನ್ನು ನೆನಪಿಟ್ಟುಕೊಳ್ಳಬೇಕು. ಮನುಷ್ಯನಿಗೆ ಸಿಗುವ ಗೌರವವು ಆತನಿಗೆ ಇರುವ ಅವಶ್ಯಕತೆಯ ಮೇಲೆಯೇ ನಿಂತಿರುತ್ತದೆ. ಅವಶ್ಯಕತೆ ಮುಗಿದಾಗ ಗೌರವವೂ ಸಹ ಕಣ್ಮರೆಯಾಗುತ್ತದೆ. ಆದುದರಿಂದ ನೀವು ಮಾತನಾಡ ಕಲಿಯಿರಿ, ಇಲ್ಲದಿದ್ದರೆ ನಿಮ್ಮ ಇಡೀ ಜೀವನ ಬೇರೆಯವರ ಮಾತನ್ನು ಕೇಳುವುದರಲ್ಲಿಯೇ ಕಳೆದು ಹೋಗುತ್ತದೆ. ಎತ್ತರಕ್ಕೆ ಹಾರುವುದರಲ್ಲಿ ಯಾವುದೇ ತಪ್ಪಿಲ್ಲ, ಆದರೆ ನೀವು ಹಾರಿದಾಗ ಭೂಮಿಯು ನಿಮಗೆ ಸ್ಪಷ್ಟವಾಗಿ ಕಾಣಿಸುತ್ತಿರಬೇಕು. ಎಂದರೆ ನೀವು ನಿಮ್ಮ ನಮ್ರತೆಯನ್ನು ಎಂದಿಗೂ ಕಳೆದುಕೊಳ್ಳಬಾರದು. ನೀವು ಮೌನವಾಗಿದ್ದರೂ ಸಹ ನಿಮ್ಮನ್ನು ಗಮನವಿಟ್ಟು ಆಲಿಸುವವರೇ ನಿಮ್ಮ ಬಗ್ಗೆ ನಿಜವಾದ ಕಾಳಜಿ ವಹಿಸುವವರು. ಚಿಂತೆಯನ್ನು ಕೇವಲ ನಿಮ್ಮ ಕೆಲಸ ಆಗುವಷ್ಟರ ಮಟ್ಟಿಗೆ ಮಾತ್ರ ಮಾಡಿ. ಆ ಚಿಂತೆಯೇ ನಿಮ್ಮ ಇಡೀ ಜೀವನವನ್ನು ಹಾಳು ಮಾಡುವಷ್ಟರ ಮಟ್ಟಿಗೆ ಹೋಗಬಾರದು. ನೀವು ನಿಮ್ಮ ಮಾತುಗಳನ್ನು ಎಷ್ಟೇ ವಿವೇಕದಿಂದ ಹೇಳಿದರೂ ಸಹ ಆಲಿಸುವ ವ್ಯಕ್ತಿಯು ತನ್ನ ಯೋಗ್ಯತೆ ಮತ್ತು ತನ್ನ ಮನಸ್ಸಿನ ವಿಚಾರಗಳ ಅನುಸಾರವಾಗಿಯೇ ಅದರ ಅರ್ಥವನ್ನು ತೆಗೆದುಕೊಳ್ಳುತ್ತಾನೆ. ಯಾವ ವ್ಯಕ್ತಿ ನಿಮ್ಮನ್ನು ಮರೆತಿದ್ದಾನೆ ಎಂದು ನೀವು ಭಾವಿಸುತ್ತೀರೋ ಆ ವ್ಯಕ್ತಿಯೂ ಸಹ ತನ್ನ ಅವಶ್ಯಕತೆ ಇರುವ ದಿನ ನಿಶ್ಚಯವಾಗಿ ನಿಮ್ಮನ್ನು ನೆನಪಿಸಿಕೊಳ್ಳುತ್ತಾನೆ ಎಂದು ನಂಬಿ. ಜೀವನದ ಕಥೆಯೇ ಹೀಗಿದೆ. ನಾವು ಬಯಸಿದ ಪಾತ್ರಗಳು ಇಲ್ಲಿ ಸಿಗುವುದಿಲ್ಲ.
ಬದುಕನ್ನು ನಮ್ಮ ಸ್ವಂತ ಸಾಮರ್ಥ್ಯದ ಮೇಲೆ ಬದುಕಬೇಕು, ಏಕೆಂದರೆ ಇತರರ ಹೆಗಲ ಮೇಲೆ ಕೇವಲ ಶವಗಳನ್ನು ಮಾತ್ರ ಹೊತ್ತೊಯ್ಯುತ್ತಾರೆ. ನಿಮ್ಮ ಮುಖದಲ್ಲಿರುವ ನಗುವು ದೇವರ ಸ್ವಹಸ್ತಾಕ್ಷರ. ಅದನ್ನು ನಿಮ್ಮ ಕಣ್ಣೀರಿನಿಂದ ತೊಳೆಯಲು ಅಥವಾ ನಿಮ್ಮ ಕೋಪದಿಂದ ಅಳಿಸಿ ಹಾಕಲು ಎಂದಿಗೂ ಅವಕಾಶ ನೀಡಬೇಡಿ. ಸಂಬಂಧಗಳು ಮತ್ತು ಮನಸ್ಸಿನ ಶಾಂತಿ. ಈ ಜಗತ್ತಿನಲ್ಲಿ ಯಾರೂ ಸಹ ನಮ್ಮ ಮಿತ್ರರಾಗಿಯೋ ಅಥವಾ ಶತ್ರುಗಳಾಗಿಯೋ ಹುಟ್ಟಿರುವುದಿಲ್ಲ. ನಮ್ಮದೇ ಆದ ನಡತೆ ಮತ್ತು ಮಾತುಗಳು ಜನರನ್ನು ನಮ್ಮ ಮಿತ್ರರನ್ನಾಗಿ ಅಥವಾ ಶತ್ರುಗಳನ್ನಾಗಿ ಮಾಡುತ್ತವೆ. ಯಾರು ಸದಾ ದುಃಖದ ಬಗ್ಗೆ ಗೋಳಾಡುತ್ತಿರುತ್ತಾರೋ ಅಂತಹವರ ಬಾಗಿಲಿಗೆ ಬಂದ ಸುಖವೂ ಸಹ ಹೊರಗಿನಿಂದಲೇ ಹಿಂದಿರುಗುತ್ತದೆ. ಯಾವ ವ್ಯಕ್ತಿಯ ಬಳಿ ಭರವಸೆ ಮತ್ತು ಆಶಯವಿರುತ್ತದೆಯೋ ಅವನು ಜೀವನದ ಪ್ರತಿಯೊಂದು ಪರೀಕ್ಷೆಯಲ್ಲಿಯೂ ಪಾಸಾಗುತ್ತಾನೆ. ಎಲ್ಲರೂ ನಮ್ಮವರಲ್ಲ ಮತ್ತು ಇದೇ ಸತ್ಯ. ಈ ಪ್ರಪಂಚದ ಜನರು ಎಷ್ಟು ವಿಚಿತ್ರವೆಂದರೆ ಅವರು ಆಟಿಕೆಗಳನ್ನು ಬಿಟ್ಟು ಭಾವನೆಗಳೊಂದಿಗೆ ಆಟವಾಡುತ್ತಾರೆ. ಶ್ರೇಷ್ಠ ಮನಸ್ಸುಗಳು ಯಾವಾಗಲೂ ಉತ್ತಮ ಆಲೋಚನೆಗಳ ಬಗ್ಗೆ ಚರ್ಚಿಸುತ್ತವೆ. ಸರಾಸರಿ ಮನಸ್ಸುಗಳು ಘಟನೆಗಳ ಬಗ್ಗೆ ಚರ್ಚಿಸುತ್ತವೆ ಮತ್ತು ಸಣ್ಣ ಮನಸ್ಸುಗಳು ಕೇವಲ ಜನರ ಬಗ್ಗೆ ಮಾತ್ರ ಚರ್ಚಿಸುತ್ತವೆ. ನೀವು ನಿಮ್ಮ ಜೀವನದಲ್ಲಿ ಎಂದಿಗೂ ಅಹಂಕಾರವನ್ನು ಬೆಳೆಸಿಕೊಳ್ಳಬೇಡಿ. ಕಾಲದ ಸಮುದ್ರದಲ್ಲಿ ಎಷ್ಟು ದೊಡ್ಡ ದೊಡ್ಡ ಸಾಮ್ರಾಟರೇ ಮುಳುಗಿ ಹೋಗಿದ್ದಾರೆ. ಶ್ರೀಕೃಷ್ಣನು ನಮ್ಮ ಮಾತುಗಳಿಗೆ ಕಡಿವಾಣ ಹಾಕುವ ಐದು ಸ್ಥಳಗಳನ್ನು ಹೇಳುತ್ತಾನೆ. ಮೊದಲನೆಯದು, ನಿಮ್ಮ ಮಾತುಗಳಿಗೆ ಯಾವುದೇ ಬೆಲೆ ಇಲ್ಲದಿರುವ ಸ್ಥಳದಲ್ಲಿ ಮೌನವಾಗಿರಿ. ಎರಡನೆಯದು, ಮಾತನಾಡಿದ ನಂತರ ನಿಮಗೆ ಪಶ್ಚಾತ್ತಾಪವಾಗದಂತೆ ಎಚ್ಚರವಹಿಸಿ. ಮೂರನೆಯದು, ನಿಮ್ಮ ಮಾತಿನಿಂದ ಯಾರಿಗಾದರೂ ನೋವಾಗುವುದಾದರೆ ಅಲ್ಲಿ ಮೌನವಾಗಿರಿ. ನಾಲ್ಕನೆಯದು, ನೀವು ಅತಿಯಾದ ಕೋಪದಲ್ಲಿದ್ದಾಗ, ಏಕೆಂದರೆ ಕೋಪದಲ್ಲಿ ವ್ಯಕ್ತಿಯು ಯೋಚಿಸದೆ ಏನು ಬೇಕಾದರೂ ಮಾತನಾಡುತ್ತಾನೆ. ಐದನೆಯದು, ನಿಮ್ಮ ಬುದ್ಧಿವಂತಿಕೆಯನ್ನು ಕೇಳುವಂತಹ ಶ್ರೋತೃಗಳು ಇಲ್ಲದಿರುವ ಕಡೆಗೆ ಮೌನವಾಗಿರುವುದು ಉತ್ತಮ. ಯಾರಾದರೂ ಕಷ್ಟದಲ್ಲಿದ್ದಾಗ ಅದನ್ನು ನೋಡಿ ನಿಮಗೆ ನೋವಾಗುತ್ತಿದ್ದರೆ ಆಗ ನೀವು ಅರ್ಥ ಮಾಡಿಕೊಳ್ಳಬೇಕು, ನಿಮ್ಮ ಆತ್ಮದಲ್ಲಿ ಪರಮಾತ್ಮನು ನೆಲೆಸಿದ್ದಾನೆ ಎಂದು. ಜೀವನದಲ್ಲಿ ಇರುವ ಎಲ್ಲಾ ಜಗಳಗಳಿಗೂ ಆಸೆಗಳೇ ಮುಖ್ಯ ಕಾರಣವಾಗಿವೆ. ಯಾರಿಗೆ ದುಃಖವೂ ಬೇಡವೋ ಮತ್ತು ಯಾರಿಗೆ ಕಡಿಮೆ ಬದುಕು ಬೇಕಾಗಿಲ್ಲವೋ ಅವರು ಕೇವಲ ಮನನ ಶಾಂತಿಯನ್ನು ಹುಡುಕಬೇಕು. ಯಾರ ಉದ್ದೇಶಗಳು ಸದಾ ಸ್ಪಷ್ಟವಾಗಿರುತ್ತವೆಯೋ ಹಲವು ಬಾರಿ ಜನರು ಅವರ ವಿರುದ್ಧವೇ ಇರುತ್ತಾರೆ. ಯಾವ ವ್ಯಕ್ತಿ ನಿಮ್ಮಿಂದ ಬೇಸರಗೊಂಡಿದ್ದಾನೋ ಅವನನ್ನು ಬಿಟ್ಟುಬಿಡಿ, ಏಕೆಂದರೆ ಯಾರ ಮೇಲೆ ಭಾರವಾಗಿರುವುದಕ್ಕಿಂತ ನೆನಪಾಗಿ ಉಳಿಯುವುದು ಉತ್ತಮ. ಸುಳ್ಳಿನ ಖರೀದಿಯು ಹೆಚ್ಚು ದಿನಗಳವರೆಗೆ ನಿಲ್ಲುವುದಿಲ್ಲ. ಸತ್ಯವು ಒಂದೇ ಆದರೂ ಅದು ಕೊನೆಯವರೆಗೂ ನಮ್ಮ ಜೊತೆ ಇರುತ್ತದೆ. ಒಬ್ಬ ಮನುಷ್ಯನ ಇಂದಿನ ಸ್ಥಿತಿಯನ್ನು ನೋಡಿ ಅವನ ಭವಿಷ್ಯದ ಬಗ್ಗೆ ನೀವು ಎಂದಿಗೂ ಗೇಲಿ ಮಾಡಬೇಡಿ. ಏಕೆಂದರೆ ಸಮಯಕ್ಕೆ ಎಂತಹ ಶಕ್ತಿದೆ ಎಂದರೆ ಅದು ನಿಧಾನವಾಗಿ ಇದ್ದಿಲನ್ನೂ ಸಹ ವಜ್ರವನ್ನಾಗಿ ಬದಲಾಯಿಸಿಬಿಡುತ್ತದೆ. ಸಮಯವು ಯಾವಾಗ ತನ್ನ ತೀರ್ಮಾನವನ್ನು ಕೊಡುತ್ತದೆಯೋ ಆಗ ಯಾವುದೇ ಸಾಕ್ಷಿದಾರರ ಅವಶ್ಯಕತೆ ಇರುವುದಿಲ್ಲ. ಮನುಷ್ಯನ ಕೆಲಸವನ್ನು ಹಾಳು ಮಾಡುವ ಪದವೆಂದರೆ ನಾಳೆ ಮಾತು ಎಂಬ ಆಲಸ್ಯದ ನುಡಿ. ಅತಿಯಾಗಿ ಮಾತನಾಡುವುದು ಸಹ ಒಳ್ಳೆಯದಲ್ಲ ಮತ್ತು ಅವಶ್ಯಕತೆಗಿಂತ ಹೆಚ್ಚು ಮೌನವಾಗಿರುವುದು ಸಹ ಒಳ್ಳೆಯದಲ್ಲ. ಹೇಗೆ ಅತಿಯಾದ ಮಳೆಯು ಒಳ್ಳೆಯದಲ್ಲವೋ ಹಾಗೆಯೇ ಅತಿಯಾದ ಬಿಸಿಲು ಸಹ ಒಳ್ಳೆಯದಲ್ಲ. ನೀವು ಒಂದು ವಿಷಯದ ಬಗ್ಗೆ ವಿಚಾರ ಮಾಡಿರಿ. ನಮ್ಮ ಜನ್ಮ ನಮ್ಮ ಇಚ್ಛೆಯಂತೆ ಆಗಿಲ್ಲ, ನಮ್ಮ ಮರಣವು ನಮ್ಮ ಇಚ್ಛೆಯಂತೆ ಆಗುವುದಿಲ್ಲ. ಹೀಗಿರುವಾಗ ಈ ಜನ್ಮ ಮರಣದ ನಡುವೆ ನಡೆಯುವ ಎಲ್ಲಾ ವ್ಯವಸ್ಥೆಗಳು ನಮ್ಮ ಇಚ್ಛೆಯಂತೆ ಹೇಗೆ ಆಗಲು ಸಾಧ್ಯ? ಜೀವನದಲ್ಲಿ ಬರುವ ಪ್ರತಿ ಅವಕಾಶವನ್ನು ನೀವು ಬಳಸಿಕೊಳ್ಳಿ, ಆದರೆ ಬೇರೆಯವರ ಅಸಹಾಯಕತೆಯ ಲಾಭವನ್ನು ಎಂದಿಗೂ ಪಡೆಯಬೇಡಿ. ಜೀವನವು ಅವಕಾಶವನ್ನು ಕೊಟ್ಟರೆ ಮೋಸವನ್ನು ಸಹ ಕೊಡುತ್ತದೆ. ಇಂದಿನ ಕಾಲದಲ್ಲಿ ನೀವು ಸಂತೋಷವಾಗಿರಲು ಬಯಸಿದರೆ ಸ್ವಲ್ಪ ಸ್ವಾರ್ಥಿಗಳಾಗಬೇಕು.
ಇದು ಈ ಯುಗದ ಕಠಿಣ ಸತ್ಯ. ನಮ್ಮ ಭಾವನೆಗಳಿಗೆ ಬೆಲೆ ಕೊಡದವರ ಹಿಂದೆ ಹುಚ್ಚರಂತೆ ಓಡುವುದು ಪ್ರೀತಿಯಲ್ಲ, ಅದು ಮೂರ್ಖತನ. ಗಾಳಿಗಳು ಹವಾಮಾನದ ದಿಕ್ಕನ್ನು ಬದಲಾಯಿಸಬಲ್ಲವು ಎಂದರೆ ಪ್ರಾರ್ಥನೆಗಳು ಸಹ ಖಂಡಿತವಾಗಿಯೂ ಕಷ್ಟದ ಸಮಯವನ್ನು ಬದಲಾಯಿಸಬಲ್ಲವು. ನಿಮ್ಮ ಹೃದಯದಲ್ಲಿ ಏನಿದೆ ಎಂಬುದನ್ನು ಹೇಳುವ ಧೈರ್ಯವನ್ನು ಇಟ್ಟುಕೊಳ್ಳಿ ಮತ್ತು ಇತರರ ಹೃದಯದಲ್ಲಿ ಏನಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳಿ. ಆಗ ನಿಮ್ಮ ಸಂಬಂಧಗಳು ಎಂದಿಗೂ ಮುರಿದು ಬೀಳುವುದಿಲ್ಲ. ನಿಮ್ಮೊಳಗಿರುವ ಅಚಲಾದ ಶ್ರದ್ಧೆ, ತಾಳ್ಮೆ, ಧೈರ್ಯ ಮತ್ತು ಸಕಾರಾತ್ಮಕ ವಿಚಾರಗಳ ಆಧಾರದ ಮೇಲೆ ಒಬ್ಬ ಮನುಷ್ಯನು ಅನೇಕ ಕಠಿಣ ಪರಿಸ್ಥಿತಿಗಳಿಂದಲೂ ಯಶಸ್ವಿಯಾಗಿ ಹೊರಬರಬಹುದು. ಯಾವುದೇ ಕಾರಣಕ್ಕೂ ನೀವು ಎಂದಿಗೂ ಸೋಲನ್ನು ಒಪ್ಪಿಕೊಳ್ಳಬೇಡಿ. ಇಂದು ಕಷ್ಟಕರವಾಗಿರಬಹುದು, ನಾಳೆ ಅದಕ್ಕಿಂತ ಕೆಟ್ಟದಾಗಿರಬಹುದು, ಆದರೆ ನಾಳಿನ ನಂತರದ ದಿನವೂ ಸುವರ್ಣವಾಗಿ ಇರುತ್ತದೆ. ಮನುಷ್ಯನಲ್ಲಿ ಏನನ್ನಾದರೂ ಸಾಧಿಸಬೇಕು ಎಂಬ ತೀವ್ರವಾದ ಇಚ್ಛೆ ಇದ್ದರೆ ಈ ಜಗತ್ತಿನಲ್ಲಿ ಅವನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಬೇರೆಯವರನ್ನು ಅರ್ಥಮಾಡಿಕೊಳ್ಳುವುದು ಕಷ್ಟವಾದಾಗ ಅಲ್ಲಿ ನಿಮ್ಮನ್ನು ನೀವೇ ಅರ್ಥಮಾಡಿಕೊಳ್ಳುವುದು ಉತ್ತಮ. ನಮ್ಮ ದೇಹವು ಮಣ್ಣಿನಿಂದ ಮಾಡಲ್ಪಟ್ಟಿದೆ, ಉಸಿರುಗಳೆಲ್ಲ ಸಾಲವಾಗಿ ಬಂದಿವೆ. ಹಾಗಾದರೆ ನೀವು ಯಾವ ವಿಷಯದ ಬಗ್ಗೆ ಹೆಮ್ಮೆಪಡುತ್ತೀರಿ? ನಾವೆಲ್ಲ ಇಲ್ಲಿ ಕೇವಲ ಬಾಡಿಗೆದಾರರು. ತೊಂದರೆಗಳು ಜೀವನದ ಭಾಗ. ಯಾರು ತಮ್ಮ ಸಮಸ್ಯೆಗಳ ಮೇಲೆ ಕಾಲಿಡುತ್ತಾರೋ ಅವರು ಗೆಲ್ಲುತ್ತಾರೆ ಮತ್ತು ಯಾರು ತಮ್ಮ ಸಮಸ್ಯೆಗಳನ್ನು ತಮ್ಮ ತಲೆಯ ಮೇಲೆ ಹೊರುತ್ತಾರೋ ಅವರು ಕಳೆದು ಹೋಗುತ್ತಾರೆ. ಜೀವನದಲ್ಲಿ ಅನೇಕ ಬಾರಿ ನಾವು ದೊಡ್ಡ ದೊಡ್ಡ ತೊಂದರೆಗಳಿಂದ ಸುಲಭವಾಗಿ ಹೊರಬರುತ್ತೇವೆ. ಆಗ ನಮ್ಮನ್ನು ಯಾರೋ ಒಬ್ಬರು ಬೆಂಬಲಿಸುತ್ತಿದ್ದಾರೆ ಎಂದು ಅನಿಸುತ್ತದೆ. ಆ ಅದೃಶ್ಯ ಶಕ್ತಿಯನ್ನೇ ನಾವು ಪರಮಾತ್ಮ ಎಂದು ಕರೆಯುತ್ತೇವೆ. ಆದುದರಿಂದ ನೀವು ನೆನಪಿಡಿ, ಜಗತ್ತು ನಿಮ್ಮ ಜೊತೆಯನ್ನು ಬಿಟ್ಟಾಗ ದೇವರು ನಿಮ್ಮ ಕೈ ಹಿಡಿಯುತ್ತಾನೆ. ಕೋಪ ಬಂದಾಗ ಸ್ವಲ್ಪ ನಿಲ್ಲಲು ಕಲಿಯಿರಿ ಮತ್ತು ತಪ್ಪು ಮಾಡಿದಾಗ ಸ್ವಲ್ಪ ಬಾಗಲು ಕಲಿಯಿರಿ. ನಿಮ್ಮ ಕೈಯಲ್ಲಿಲ್ಲದ ವಿಷಯಗಳ ಬಗ್ಗೆ ನೀವು ಚಿಂತೆ ಮಾಡುತ್ತಿದ್ದರೆ ನಿಮ್ಮ ಜೀವನವು ನರಕವಾಗುತ್ತದೆ. ಈ ಜೀವನದಲ್ಲಿ ನಮಗೆ ಒಂದು ಪಾಠ ದೊರಕಿದೆ. ನೀವು ಚಿಂತೆಯಲ್ಲಿ ಮುಳುಗಿದ್ದರೆ ನೀವೇ ಕರಗಿ ಹೋಗುತ್ತೀರಿ. ನೀವು ನಿರ್ಭೀತರಾಗಿದ್ದರೆ ಜಗತ್ತೇ ನಿಮ್ಮ ಹಿಂದೆ ನಡೆಯುತ್ತದೆ. ಏಕಾಂತದಲ್ಲಿ ಒಂದು ಬೇರೆಯದೇ ರೀತಿಯ ಮಜಾ ಇರುತ್ತದೆ, ಏಕೆಂದರೆ ಅಲ್ಲಿ ಯಾರಾದರೂ ನಮ್ಮನ್ನು ಬಿಟ್ಟು ಹೋಗುತ್ತಾರೆ ಎಂಬ ಭಯ ಇರುವುದಿಲ್ಲ. ನೀವು ನಿಮ್ಮನ್ನು ನೀವೇ ದುರ್ಬಲ ಎಂದು ಭಾವಿಸಿದ್ದೀರಿ. ಇಲ್ಲದಿದ್ದರೆ ನೀವು ಏನು ಮಾಡಬಹುದು? ಅದನ್ನು ಬೇರೆ ಯಾರೂ ಸಹ ಮಾಡಲು ಸಾಧ್ಯವಿಲ್ಲ. ಅದೃಷ್ಟವು ಕೇವಲ ಪರಿಶ್ರಮದಿಂದ ಬದಲಾಗುತ್ತದೆ, ಸುಮ್ಮನೆ ಕುಳಿತುಕೊಂಡು ಯೋಚಿಸುವುದರಿಂದಲ್ಲ. ಜೀವನವು ಬಹಳ ಚಿಕ್ಕಾಗಿದೆ. ಆದುದರಿಂದ ಯಾವುದೇ ವ್ಯಕ್ತಿಯನ್ನು ಹಿಂಬಾಲಿಸುವುದಕ್ಕಿಂತ ನಿಮ್ಮ ಕನಸುಗಳನ್ನು ಈಡೇರಿಸಿಕೊಳ್ಳುವುದು ಹೆಚ್ಚು ಉತ್ತಮ. ಸರಿಯಾದ ದಾರಿಯಲ್ಲಿ ನಡೆಯುವುದು ಸ್ವಲ್ಪ ಕಷ್ಟ, ಆದರೆ ಆ ದಾರಿಯಲ್ಲಿ ನಿಮ್ಮನ್ನು ಯಾರೂ ಕೆಳಗೆ ಬೀಳಿಸಲು ಸಾಧ್ಯವಿಲ್ಲ. ಮಗುವು ಬೀಳುತ್ತಾ ಬೀಳುತ್ತಾ ನಡೆಯಲು ಕಲಿಯುತ್ತದೆ. ಮುಳುಗುತ್ತಾ ಮುಳುಗುತ್ತಾ ಮನುಷ್ಯ ಈಜಲು ಕಲಿಯುತ್ತಾನೆ. ಪೆಟ್ಟಿಗೆ ಹೆದರಿ ಎಂದಿಗೂ ಹಿಂದೆ ಸರಿಯಬೇಡಿ, ಏಕೆಂದರೆ ಪೆಟ್ಟು ತಿಂದಾಗಲೇ ಮನುಷ್ಯನು ಸಂಭಾಳಿಸಲು ಕಲಿಯುತ್ತಾನೆ. ವೈಫಲ್ಯದ ಬಗ್ಗೆ ಸಾವಿರಾರು ನಿಂದನೆಗಳು ಬಂದರೂ ನೀವು ನಿರಾಶರಾಗಬೇಡಿ, ಏಕೆಂದರೆ ಇದುವೇ ನೀವು ನಿಮ್ಮನ್ನು ಗುರುತಿಸಿಕೊಳ್ಳಲು ಸಿಕ್ಕಿರುವ ಸರಿಯಾದ ಸಮಯ. ತಾಯಿಯ ನಂತರ ಮನುಷ್ಯನಿಗೆ ಧೈರ್ಯವನ್ನು ಸಹಾಯಕನಾಗಿ ನಿಲ್ಲುತ್ತದೆ. ಅದು ಮನುಷ್ಯನನ್ನು ಎಂದಿಗೂ ಸೋಲಲು ಬಿಡುವುದಿಲ್ಲ. ಪ್ರಕೃತಿಯು ನಮ್ಮೆಲ್ಲರನ್ನೂ ವಜ್ರವಾಗಿಯೇ ಸೃಷ್ಟಿ ಮಾಡಿದೆ. ಆದರೆ ಯಾರು ತಿಕ್ಕಲ್ಪಡುತ್ತಾರೋ ಅವರು ಮಾತ್ರ ಹೊಳೆಯುತ್ತಾರೆ. ಎಲ್ಲವೂ ಕೇವಲ ಪುಸ್ತಕಗಳಿಂದ ಮಾತ್ರ ಸಿಗುವುದಿಲ್ಲ. ಕೆಲವು ಸ್ವಾರ್ಥಿ ಜನರಿಂದಲೂ ಸಹ ನಾವು ಸಾಕಷ್ಟು ಪಾಠಗಳನ್ನು ಕಲಿಯಬೇಕಾಗುತ್ತೆ. ಅಗತ್ಯವಿರುವ ಯಾವುದೇ ವ್ಯಕ್ತಿಯನ್ನು ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ಅವಮಾನಿಸಬೇಡಿ, ಏಕೆಂದರೆ ಮೇಲಿನ ದೇವರು ಪಾತ್ರೆಯನ್ನು ಬದಲಾಯಿಸಲು ಹೆಚ್ಚು ಸಮಯ ತೆಗೆದುಕೊಳ್ಳುವುದಿಲ್ಲ. ಇಂದು ನೀವು ಒಂದು ದಾರಿಯನ್ನು ಮಾಡಿಕೊಂಡಿದ್ದರೆ ನಾಳೆ ಖಂಡಿತವಾಗಿಯೂ ನಿಮ್ಮ ಗುರಿಗಳನ್ನು ತಲುಪುತ್ತೀರಿ. ನಿಮ್ಮ ಧೈರ್ಯದಿಂದ ತುಂಬಿದ ಈ ಪ್ರಯತ್ನ ಒಂದು ದಿನ ಖಂಡಿತವಾಗಿಯೂ ಫಲ ನೀಡುತ್ತದೆ. ಈ ಸಂಸಾರದಲ್ಲಿ ಸಮಯ, ಪ್ರೀತಿ, ದ್ವೇಷ ಅಥವಾ ಸಂಬಂಧಗಳು ಯಾವುದೂ ಸ್ಥಿರವಾಗಿರುವುದಿಲ್ಲ.
ಒಳ್ಳೆಯ ಜನರು ಮತ್ತು ಒಳ್ಳೆಯ ಪುಸ್ತಕಗಳು ಎಲ್ಲರಿಗೂ ಅರ್ಥವಾಗುವುದಿಲ್ಲ. ಸ್ನೇಹವು ಯಾವುದೇ ಸ್ವಾರ್ಥವಲ್ಲ, ಅದು ಒಂದು ವಿಶ್ವಾಸ. ಅಲ್ಲಿ ಸುಖದಲ್ಲಿ ನಗು ಮತ್ತು ತಮಾಷೆ ಇರುತ್ತದೆ. ಸಂಕಟ ಬಂದಾಗ ಜೊತೆ ನೀಡುವ ಜವಾಬ್ದಾರಿ ಇರುತ್ತದೆ. ಇಲ್ಲಿ ಸುಳ್ಳು ಭರವಸೆಗಳ ಬದಲು ನಿಜವಾದ ಪ್ರಯತ್ನಗಳನ್ನು ಮಾಡಲಾಗುತ್ತದೆ. ಸರಿಯಾದ ಮಾತನಾಡಿದವರು ಮತ್ತು ಸರಿಯಾದ ದಾರಿಯಲ್ಲಿ ನಡೆದವರು ಯಾವಾಗಲೂ ಜಗತ್ತಿಗೆ ಕಹಿಯಾಗಿ ಕಾಣುತ್ತಾರೆ. ನೀವು ಪ್ರಶಂಸೆಯನ್ನು ಎಷ್ಟು ಬೇಕಾದರೂ ಮಾಡಿ, ಆದರೆ ಅವಮಾನ ಮಾಡುವ ಮೊದಲು ಬಹಳ ಯೋಚಿಸಬೇಕು. ಲಗನ್ ಎಂಬುದು ಒಂದು ಚಿಕ್ಕ ಪದ, ಆದರೆ ಯಾರಿಗೆ ಅದು ಅಂಟಿಕೊಳ್ಳುತ್ತದೆಯೋ ಅವರ ಜೀವನವೇ ಬದಲಾಗುತ್ತದೆ. ಯಾವ ಸಂಬಂಧಗಳು ನಿಮಗೆ ಅಳುವಂತೆ ಮಾಡುತ್ತವೆಯೋ ಅದು ನಿರ್ಲಕ್ಷಿಸಲು ಕಲಿಯಿರಿ. ಆಗ ಜೀವನವು ಬಹಳ ಸುಲಭವಾಗುತ್ತದೆ. ದುಃಖ ಬರುವ ಮೊದಲು ದುಃಖಿನಾಗುವ ವ್ಯಕ್ತಿಯು ಅವಶ್ಯಕತೆಗಿಂತ ಹೆಚ್ಚು ದುಃಖವನ್ನು ಅನುಭವಿಸುತ್ತಾನೆ. ವೈಫಲ್ಯಗಳು ಜೀವನದ ಒಂದು ಭಾಗ. ನೀವು ಎಂದಿಗೂ ವಿಫಲರಾಗದಿದ್ದರೆ ನೀವು ಎಂದಿಗೂ ಕಲಿಯುವುದಿಲ್ಲ, ಮತ್ತು ನೀವು ಕಲಿಯದಿದ್ದರೆ ನಿಮ್ಮಲ್ಲಿ ಬದಲಾವಣೆ ಬರುವುದಿಲ್ಲ. ಆದುದರಿಂದ ಜೀವನದಲ್ಲಿ ವೈಫಲ್ಯಗಳು ಬಹಳ ಮಹತ್ವಪೂರ್ಣವಾಗಿವೆ. ಕಾಲದೊಂದಿಗೆ ಹೋರಾಡಿ ತನ್ನ ನಸೀಬನ್ನು ಬದಲಾಯಿಸುವವನೇ ನಿಜವಾದ ಮನುಷ್ಯ. ಅವನೊಬ್ಬನೇ ತನ್ನ ತಕ್ದೀರನ್ನು ಬದಲಾಯಿಸಬಲ್ಲ. ನಾಳೆ ಏನಾಗುತ್ತದೆ ಎಂದು ಎಂದಿಗೂ ಯೋಚಿಸಬೇಡಿ. ಏನಾದರೂ ಗೊತ್ತೇ, ನಾಳೆ ತಾನಾಗಿಯೇ ತನ್ನ ಚಿತ್ರವನ್ನು ಬದಲಾಯಿಸಬಹುದು. ಸಂತೋಷವು ಸ್ವಾತಂತ್ರ್ಯವನ್ನು ಅವಲಂಬಿಸಿರುತ್ತದೆ ಮತ್ತು ಸ್ವಾತಂತ್ರ್ಯವು ನೀವು ಎಷ್ಟು ನಿರ್ಭೀತರಾಗಿದ್ದೀರಿ ಎಂಬುದರ ಮೇಲೆ ಅವಲಂಬಿಸಿರುತ್ತದೆ. ವಿಶ್ವಾಸವಿಲ್ಲದೆ ಈ ಜಗತ್ತಿನಲ್ಲಿ ಯಾವುದೇ ಸಂಬಂಧವೂ ಹೆಚ್ಚು ದಿನ ಇರುವುದಿಲ್ಲ. ಯಾವುದೋ ಒಂದು ತಪ್ಪಿನಿಂದ ನಿನ್ನ ಹಿಂದಿನ ದಿನವು ದುಃಖಮಯವಾಗಿದ್ದರೆ ಅದನ್ನು ನೆನಪಿಸಿಕೊಂಡು ಇಂದಿನ ದಿನವನ್ನು ಹಾಳು ಮಾಡಬೇಡಿ. ಯಾವನು ತನ್ನ ಗುರಿಯಲ್ಲಿ ಮುಳುಗಿ ಹೋಗುತ್ತಾನೋ ಅವನೊಬ್ಬನೇ ಯಶಸ್ವಿಯಾದವನು ಎಂದು ತಿಳಿಯಿರಿ. ರಾಜನ ತೋಟಗಾರನ ಕಥೆ. ಶ್ರೀಕೃಷ್ಣನು ಮನಸ್ಸಿನ ಸ್ಥಿತಿ ಮತ್ತು ಕೃತಜ್ಞತೆಯ ಮಹತ್ವವನ್ನು ವಿವರಿಸಲು ಒಂದು ಅದ್ಭುತವಾದ ಕಥೆಯನ್ನು ಹೇಳುತ್ತಾನೆ. ಒಂದು ಕಾಲದಲ್ಲಿ ಒಬ್ಬ ನಿರ್ಗತಿಕ ವ್ಯಕ್ತಿ ರಾಜನ ಅರಮನೆಯಲ್ಲಿ ತೋಟಗಾರನ ಕೆಲಸ ಮಾಡುತ್ತಿದ್ದನು. ಅವನು ರಾಜಮನೆತನದ ಉದ್ಯಾನದಲ್ಲಿ ಅನೇಕ ರೀತಿಯ ಹಣ್ಣಿನ ಮರಗಳನ್ನು ಬೆಳೆಸಿದ್ದನು. ಹಣ್ಣುಗಳು ಹಣ್ಣಾದಾಗ ಅವನು ಅವುಗಳನ್ನು ಕಿತ್ತು ರಾಜನಿಗೆ ಅರ್ಪಿಸುತ್ತಿದ್ದನು. ಹಲವು ಬಾರಿ ರಾಜನು ಸಂತೋಷಗೊಂಡು ಅವನಿಗೆ ಬಹುಮಾನಗಳನ್ನು ನೀಡುತ್ತಿದ್ದನು. ಒಮ್ಮೆ ತೋಟದಲ್ಲಿ ಮಾವು, ದ್ರಾಕ್ಷಿ ಮತ್ತು ತೆಂಗಿನಕಾಯಿಗಳು ಬಿಟ್ಟಿದ್ದವು. ತೋಟಗಾರನು ಬುಟ್ಟಿಯನ್ನು ತೆಗೆದುಕೊಂಡು ತೋಟಕ್ಕೆ ಹೋದನು ಮತ್ತು ಇಂದು ಮಹಾರಾಜರಿಗೆ ಯಾವ ಹಣ್ಣು ತೆಗೆದುಕೊಂಡು ಹೋಗಲಿ ಎಂದು ಯೋಚಿಸತೊಡಗಿದನು. ಕೆಲವು ಸಮಯ ಯೋಚಿಸಿದ ನಂತರ ಅವನು ದ್ರಾಕ್ಷಿಗಳನ್ನು ಆಯ್ದುಕೊಂಡು ಬುಟ್ಟಿಯಲ್ಲಿ ತುಂಬಿಕೊಂಡು ರಾಜನ ಬಳಿಗೆ ಹೋದನು. ಆ ದಿನಗಳಲ್ಲಿ ರಾಜನು ಕೆಲವು ವಿಷಯಗಳ ಬಗ್ಗೆ ತಲೆ ಕೆಡಿಸಿಕೊಂಡು ಚಿಂತೆಯಲ್ಲಿದ್ದನು. ನೆರೆಯ ರಾಜ್ಯದ ರಾಜನು ಆಕ್ರಮಣಕ್ಕೆ ತಯಾರಿ ನಡೆಸುತ್ತಿದ್ದಾನೆ ಎಂಬ ಮಾಹಿತಿ ಗುಪ್ತಚರರಿಂದ ಆತನಿಗೆ ದೊರಕಿತ್ತು. ರಾಜನು ಇದರ ಬಗ್ಗೆ ಆಳವಾಗಿ ಯೋಚಿಸುತ್ತಾ ಮೌನವಾಗಿದ್ದನು. ಆಗ ತೋಟಗಾರನು ಬಂದು ಸುಮ್ಮನೆ ರಾಜ ಮುಂದೆ ಬುಟ್ಟಿಯನ್ನು ಇಟ್ಟು ಸ್ವಲ್ಪ ದೂರ ಹೋಗಿ ಕುಳಿತನು. ರಾಜ ತನ್ನ ಆಲೋಚನೆಗಳಲ್ಲಿ ಮುಳುಗಿದ್ದನು. ಅವನು ಬುಟ್ಟಿಯಿಂದ ದ್ರಾಕ್ಷಿಯನ್ನು ತೆಗೆದುಕೊಂಡು ತಿನ್ನಲು ಪ್ರಾರಂಭಿಸಿದನು. ಅವನು ಅರ್ಧ ದ್ರಾಕ್ಷಿಯನ್ನು ತಿಂದು ಅರ್ಧವನ್ನು ಎಸೆಯುತ್ತಿದ್ದನು. ಆ ಎಸೆದ ದ್ರಾಕ್ಷಿ ತೋಟಗಾರನ ಮೇಲೆ ಬೀಳುತ್ತಿತ್ತು. ದ್ರಾಕ್ಷಿ ತನ್ನ ಮೇಲೆ ಬಿದ್ದ ತಕ್ಷಣ ತೋಟಗಾರನು ಹೀಗೆ ಹೇಳುತ್ತಿದ್ದನು, ದೇವರು ಬಹಳ ದಯಾಳು. ಆಲೋಚನೆಯಲ್ಲಿ ಮುಳುಗಿದ ರಾಜನಿಗೆ ತಾನು ದ್ರಾಕ್ಷಿಯನ್ನು ತೋಟಗಾರನ ಮೇಲೆ ಎಸೆಯುತ್ತಿದ್ದೇನೆ ಎಂಬ ಅರಿವೇ ಇರಲಿಲ್ಲ. ರಾಜನು ಮತ್ತೊಮ್ಮೆ ದ್ರಾಕ್ಷಿಯನ್ನು ತೋಟಗಾರನ ಮೇಲೆ ಎಸೆದನು. ಆಗಲೂ ತೋಟಗಾರನು ಮತ್ತೊಮ್ಮೆ ಹೇಳಿದನು, ದೇವರು ಬಹಳ ದಯಾಳು. ಈ ಮಾತುಗಳನ್ನು ಕೇಳಿದ ರಾಜನ ಗಮನ ತೋಟಗಾರನ ಕಡೆಗೆ ಹೋಯಿತು.
ಆತ ಆಶ್ಚರ್ಯದಿಂದ ಅವನನ್ನು ನೋಡಿ ಹೀಗೆ ಕೇಳಿದನು, ಹೇ ಮಾಲಿ, ನಾನು ನಿನ್ನ ಮೇಲೆ ಅರ್ಧ ತಿಂದ ಹಣ್ಣುಗಳನ್ನು ಎಸೆಯುತ್ತಿದ್ದೇನೆ. ನೀನಾದರೋ ದೇವರು ಬಹಳ ದಯಾಳು ಎಂದು ಹೇಳುತ್ತಿದ್ದೀಯಾ. ಇದರಲ್ಲಿ ದೇವರದ ಹೇಗಿದೆ? ತೋಟಗಾರನು ಉತ್ತರಿಸಿದನು, ಮಹಾರಾಜರೇ, ಇಂದು ತೋಟದಲ್ಲಿ ಮೂರು ರೀತಿಯ ಹಣ್ಣುಗಳು ಇದ್ದವು: ಮಾವು, ದ್ರಾಕ್ಷಿ ಮತ್ತು ತೆಂಗಿನಕಾಯಿ. ನಿಮ್ಮೆಲ್ಲರ ಸಲುವಾಗಿ ಯಾವ ಹಣ್ಣನ್ನು ತರಲಿ ಎಂದು ನಾನು ಯೋಚಿಸುತ್ತಿದ್ದೆ. ದೇವರ ದಯೆಯಿಂದ ನನ್ನ ಬುದ್ಧಿಗೆ ದ್ರಾಕ್ಷಿಗಳನ್ನು ತೆಗೆದುಕೊಂಡು ಬರುವ ಯೋಚನೆ ಬಂತು. ನಾನು ದ್ರಾಕ್ಷಿಯನ್ನು ತೆಗೆದುಕೊಂಡು ಬಂದೆ. ಒಂದು ವೇಳೆ ನಾನು ಮಾವಿನ ಹಣ್ಣನ್ನು ಅಥವಾ ತೆಂಗಿನಕಾಯಿಯನ್ನು ತಂದಿದ್ದರೆ ನನ್ನ ಪರಿಸ್ಥಿತಿ ಹೇಗಾಗುತ್ತಿತ್ತು ಎಂಬುದನ್ನು ನೀವೇ ಯೋಚಿಸಿ. ಆದುದರಿಂದ ನಾನು ಹೇಳುತ್ತಿದ್ದೇನೆ, ದೇವರು ಬಹಳ ದಯಾಳು. ರಾಜನು ತೋಟಗಾರನ ಉತ್ತರವನ್ನು ಕೇಳಿ ಯೋಚಿಸತೊಡಗಿದನು. ಅವನು ವ್ಯರ್ಥವಾಗಿ ಚಿಂತಿಸುತ್ತಿದ್ದೆ. ದೇವರ ದಯೆಯಿಂದ ನನಗೆ ಸಮಯ ಇರುವಾಗಲೇ ನೆರೆಯ ರಾಜ್ಯದ ರಾಜನ ಸಂಚಿನ ಬಗ್ಗೆ ತಿಳಿದುಬಂತು. ಇದರಿಂದ ತನ್ನ ರಾಜ್ಯವನ್ನು ರಕ್ಷಿಸಲು ಸಿದ್ಧತೆಗಳನ್ನು ಮಾಡಲು ನನಗೆ ಸಾಕಷ್ಟು ಸಮಯ ಸಿಕ್ಕಿತು ಎಂದು ದೇವರು ತನಗೆ ಸಹಾಯ ಮಾಡಿದ್ದಕ್ಕೆ ರಾಜನು ಧನ್ಯವಾದ ಹೇಳಿದನು ಮತ್ತು ತನ್ನ ರಾಜ್ಯದ ರಕ್ಷಣೆಯ ತಯಾರಿಯಲ್ಲಿ ತೊಡಗಿದನು. ಯುದ್ಧ ನಡೆದಾಗ ಅದರಲ್ಲಿ ಅವನಿಗೆ ವಿಜಯವಾಯಿತು ಮತ್ತು ಅವನು ತನ್ನ ರಾಜ್ಯವನ್ನು ಉಳಿಸಿಕೊಂಡನು. ಸಾರ ಮತ್ತು ಕೃತಜ್ಞತೆ. ಈ ಕಥೆಯಿಂದ ನಾವು ಕಲಿಯುವ ಪಾಠವೆಂದರೆ, ಸಮಯದ ಚಕ್ರವು ಯಾವಾಗಲೂ ಹೀಗೆಯೇ ಇರುತ್ತದೆ. ಕೆಲವೊಮ್ಮೆ ಒಳ್ಳೆಯ ಸಮಯ ಬರುತ್ತದೆ, ಕೆಲವೊಮ್ಮೆ ಕೆಟ್ಟ ಸಮಯ ಬರುತ್ತದೆ. ನಾವು ಒಳ್ಳೆಯ ಸಮಯ ಬಂದಾಗ ದೇವರನ್ನು ಸ್ಮರಿಸಲು ಮರೆತುಬಿಡುತ್ತೇವೆ ಮತ್ತು ಕೆಟ್ಟ ಸಮಯ ಬಂದಾಗ ದೂರು ನೀಡಲು ಪ್ರಾರಂಭಿಸುತ್ತೇವೆ. ಆದರೆ ಅವಶ್ಯಕತೆ ಏನಪ್ಪ ಎಂದರೆ ನಾವು ಒಳ್ಳೆಯ ಸಮಯಕ್ಕಾಗಿ ದೇವರಿಗೆ ಧನ್ಯವಾದಗಳನ್ನು ಸಲ್ಲಿಸಬೇಕು ಮತ್ತು ಕೆಟ್ಟ ಸಮಯಕ್ಕಾಗಿ ನಾವು ಆಭಾರವನ್ನು ವ್ಯಕ್ತಪಡಿಸಬೇಕು. ಏಕೆಂದರೆ ಪ್ರತಿಯೊಂದು ಪರಿಸ್ಥಿತಿಯನ್ನು ಎದುರಿಸಲು ನಮಗೆ ಅರ್ಹತೆ ನೀಡುವ ಸಲುವಾಗಿ ಆತನೇ ಈ ಪರಿಸ್ಥಿತಿಗಳನ್ನು ನಮ್ಮ ಮುಂದೆ ಸೃಷ್ಟಿಸಿದ್ದಾನೆ. ಸಣ್ಣ ಸಣ್ಣ ತೊಂದರೆಗಳನ್ನು ಎದುರಿಸುವ ಮೂಲಕವೇ ನಾವು ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ಎದುರಿಸಲು ಯೋಗ್ಯರಾಗುತ್ತೇವೆ. ಆದುದರಿಂದ ಜೀವನದಲ್ಲಿ ಬರುವ ಸಣ್ಣಪುಟ್ಟ ಸಮಸ್ಯೆಗಳಿಗೆ ಎಂದಿಗೂ ಹೆದರಬೇಡಿ. ನೀವು ಸಕಾರಾತ್ಮಕರಾಗಿರಿ ಮತ್ತು ಸಮಸ್ಯೆಯ ಪರಿಹಾರದ ಬಗ್ಗೆ ಚಿಂತಿಸಿ, ಯೋಜನೆಗಳನ್ನು ಮಾಡಿ ಮತ್ತು ಆ ಪರಿಹಾರದಲ್ಲಿ ತೊಡಗಿಸಿಕೊಳ್ಳಿ. ಕೆಟ್ಟ ಪರಿಸ್ಥಿತಿಗಳು ನಿಮ್ಮ ದೃಢತೆಯನ್ನು ಪರೀಕ್ಷಿಸುವ ಒಂದು ದಾರಿ. ಶ್ರೀಕೃಷ್ಣನು ಹೇಳುತ್ತಾನೆ, ಒಬ್ಬ ವ್ಯಕ್ತಿಯನ್ನು ಕಳೆದುಕೊಂಡು ನಾವು ಮುಂದೆ ಸಾಗಬಹುದು, ಆದರೆ ಅವರ ಖಾಲಿ ಸ್ಥಾನವನ್ನು ಸಾವಿರಾರು ಜನರು ಸಹ ಸೇರಿಸಲು ಸಾಧ್ಯವಿಲ್ಲ. ಯಾರು ತಾಳ್ಮೆಯಿಂದ ಕಾಯಲು ಕಲಿತಿದ್ದಾರೋ ಅವರ ಬಳಿಗೆ ಪ್ರತಿಯೊಂದು ವಿಷಯವೂ ಯಾವುದೋ ಒಂದು ನೆಪದಲ್ಲಿ ತಲುಪುತ್ತದೆ. ಯಾವುದೇ ವಿಪರೀತ ಪರಿಸ್ಥಿತಿಗಳ ವಿರುದ್ಧ ನೀವು ಹೋರಾಡದ ಹೊರತು ಅವು ನಿಮ್ಮ ಮೇಲೆ ಪ್ರಬಲವಾಗುತ್ತಲೇ ಇರುತ್ತವೆ. ಕೇವಲ ಸಮಯ ಮತ್ತು ಅದೃಷ್ಟದ ಮೇಲೆ ಅವಲಂಬಿತರಾಗಿ ಕುಳಿತುಕೊಳ್ಳಬೇಡಿ. ಅದೃಷ್ಟವಂತರ ಕೈಗಳು ಖಾಲಿಯಾಗಬಹುದು, ಆದರೆ ಪರಿಶ್ರಮ ಮಾಡುವವರ ಕೈಗಳು ಎಂದಿಗೂ ಖಾಲಿಯಾಗುವುದಿಲ್ಲ. ನಿಮ್ಮ ಕಠಿಣ ಸಮಯವೇ ನಿಮ್ಮನ್ನು ಬಲಿಷ್ಠರನ್ನಾಗಿ ಮಾಡುತ್ತದೆ. ಒಬ್ಬ ಬುದ್ಧಿವಂತ ವ್ಯಕ್ತಿಯು ಬೇರೆಯವರನ್ನು ನೋಡಿ ಅವರಲ್ಲಿರುವ ಒಳ್ಳೆಯ ಗುಣಗಳನ್ನು ಕಲಿಯುತ್ತಾನೆ. ಅವರೊಂದಿಗೆ ಎಂದಿಗೂ ಹೋಲಿಕೆ ಮಾಡಿಕೊಳ್ಳುವುದಿಲ್ಲ ಅಥವಾ ಅಸೂಯೆ ಪಡುವುದಿಲ್ಲ. ಈ ಕಲಿಯುಗದಲ್ಲಿ ಯಾರು ದುಡ್ಡು ಮತ್ತು ಅಧಿಕಾರವನ್ನು ಹೊಂದಿರುತ್ತಾರೋ ಅವನೇ ದೇವರಾಗಿದ್ದಾನೆ. ಇಂದು ಸಂಬಂಧದ ಮತ್ತೊಂದು ಹೆಸರೇ ಹಣವಾಗಿ ಬಿಟ್ಟಿದೆ. ಮನೆಯಲ್ಲಿ ಎಷ್ಟೇ ಕೊಳಕು ಇರಲಿ, ನಿಮ್ಮ ಬಳಿ ದುಡ್ಡಿದ್ದರೆ ನಿಮ್ಮ ಅಶಿಕ್ಷಿತತನ, ನಿಮ್ಮ ಕೆಟ್ಟ ಕರ್ಮಗಳು, ನಿಮ್ಮ ಕೆಟ್ಟ ನಡವಳಿಕೆ ಎಲ್ಲವನ್ನೂ ಕ್ಷಮಿಸಲಾಗುತ್ತದೆ. ಈ ಕಲಿಯುಗದಲ್ಲಿ ಕೆಟ್ಟವರಿಗೆ ಕೆಟ್ಟದಾಗಲಿ ಆಗದಿರಲಿ, ಆದರೆ ಒಳ್ಳೆಯವರಿಗೆ ಕೆಟ್ಟದು ಖಂಡಿತವಾಗಿಯೂ ಆಗುತ್ತದೆ. ಜೀವನದಲ್ಲಿ ಎಂದಿಗೂ ಯಾರಿಗೂ ಇಷ್ಟು ಮಹತ್ವವನ್ನು ನೀಡಬೇಡಿ.
ಅವರು ನಿಮ್ಮ ಮುಖದಿಂದ ನಗುವನ್ನೇ ಕಸಿದುಕೊಳ್ಳುವಷ್ಟು ಶಕ್ತಿ ಪಡೆಯುತ್ತಾರೆ. ನಿಮ್ಮ ಜೀವನದ ಸಮಸ್ಯೆಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ, ಏಕೆಂದರೆ ಶೇಕಡ ಎಂಬತ್ತರಷ್ಟು ಜನರಿಗೆ ಇದರಿಂದ ಯಾವುದೇ ವ್ಯತ್ಯಾಸವಾಗುವುದಿಲ್ಲ. ಉಳಿದ ಶೇಕಡ ಇಪ್ಪತ್ತರಷ್ಟು ಜನರು ನಿಮ್ಮ ಜೀವನದಲ್ಲಿ ಈ ಸಮಸ್ಯೆಗಳಿವೆ ಎಂದು ಸಂತೋಷಪಡುತ್ತಾರೆ. ಕೆಲವು ಜನರು ಬರೀ ಆತ್ಮೀಯತೆಯ ನಟನೆಯನ್ನು ಮಾಡುತ್ತಾರೆ. ಸಮಯ ಬಂದಾಗ ಎಲ್ಲವೂ ಅರ್ಥವಾಗುತ್ತದೆ. ನಿಮ್ಮ ಸಮಸ್ಯೆಗಳನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳಬೇಡಿ. ಯಾರಾದರೂ ಸಿಹಿಯಾಗಿ ಮಾತನಾಡುತ್ತಿದ್ದರೆ ಅಥವಾ ಅನುಕಂಪ ತೋರಿಸುತ್ತಿದ್ದಾರೆ ಎಂದರೆ ಅವರು ನಿಮ್ಮ ಶುಭಚಿಂತಕರು ಎಂದು ಅರ್ಥವಲ್ಲ. ಕರ್ಮಗಳ ಲೆಕ್ಕವನ್ನು ಪ್ರತಿಯೊಬ್ಬರೂ ಯಾವುದೇ ಪರಿಸ್ಥಿತಿಯಲ್ಲಿಯೂ ಅನುಭವಿಸಲೇಬೇಕು. ಒಳ್ಳೆಯ ಮನುಷ್ಯನು ಸ್ವಾರ್ಥಿಯಾಗಿರುವುದಿಲ್ಲ. ಆದರೆ ಯಾರು ಅವನಿಗೆ ಮೌಲ್ಯವನ್ನು ನೀಡುವುದಿಲ್ಲವೋ ಅಂತಹ ಜನರಿಂದ ಅವನು ದೂರವಿರುತ್ತಾನೆ. ಯಾವ ಮನುಷ್ಯನು ಅಳುತ್ತಾ ಅಳುತ್ತಾ ಕೋಪದಲ್ಲಿ ಎಲ್ಲವನ್ನೂ ಹೇಳುತ್ತಾನೋ ಅವನೇ ಸತ್ಯವಾದ ಮನುಷ್ಯ. ಏಕೆಂದರೆ ಕೋಪ ಮತ್ತು ಅಳು ಮನುಷ್ಯನನ್ನು ಸತ್ಯ ಮಾತನಾಡಲು ನಿರ್ಬಂಧಿಸುತ್ತವೆ. ಯಾರಿಂದಲೂ ಹೆಚ್ಚು ನಿರೀಕ್ಷೆಯನ್ನು ಇಟ್ಟುಕೊಳ್ಳಬೇಡಿ, ಏಕೆಂದರೆ ಎಷ್ಟು ಹೆಚ್ಚು ಗಾಯವಿರುತ್ತದೆಯೋ ಅಷ್ಟು ಆಳವಾದ ಗಾಯವಾಗುತ್ತದೆ. ಕನ್ನಡಿ ಮತ್ತು ಸಂಬಂಧ ಈ ಎರಡೂ ಸಹ ಸೂಕ್ಷ್ಮವಾಗಿವೆ. ಆದರೆ ಎರಡರಲ್ಲಿ ಇರುವ ವ್ಯತ್ಯಾಸವೆಂದರೆ ಕನ್ನಡಿ ತಪ್ಪಿನಿಂದ ಒಡೆಯುತ್ತದೆ, ಸಂಬಂಧವು ತಪ್ಪು ತಿಳುವಳಿಕೆಯಿಂದ ಒಡೆಯುತ್ತದೆ. ದುಃಖವನ್ನು ಮಾರಾಟ ಮಾಡಲು ಸಾಧ್ಯವಿಲ್ಲ ಮತ್ತು ಸುಖವನ್ನು ಖರೀದಿಸಲು ಸಾಧ್ಯವಿಲ್ಲ. ಕೆಲವೊಮ್ಮೆ ನೀವು ಯಾರ ಸಂತೋಷಕ್ಕಾಗಿ ಏನು ಬೇಕಾದರೂ ಮಾಡಲು ಸಿದ್ಧವಿರುತ್ತೀರೋ ಅವರೇ ನಿಮಗೆ ಅಳುವಂತೆ ಮಾಡಿಬಿಡುತ್ತಾರೆ. ಮುಖದ ಬಣ್ಣವನ್ನು ನೋಡಿ ಸ್ನೇಹಿತರನ್ನು ಮಾಡಿಕೊಳ್ಳಬೇಡಿ. ದೇಹದ ಬಣ್ಣ ಕಪ್ಪಾಗಿದ್ದರೆ ನಡೆಯುತ್ತದೆ, ಆದರೆ ಮನಸ್ಸಿನ ಕಪ್ಪುತನ ಇರಬಾರದು. ಜೀವನದ ಎಲ್ಲಾ ಆಟವನ್ನು ಸಮಯ ಆಡಿಸುತ್ತದೆ. ಮನುಷ್ಯನು ಕೇವಲ ತನ್ನ ಪಾತ್ರವನ್ನು ನಿರ್ವಹಿಸುತ್ತಾನೆ. ನೀವು ಎಷ್ಟು ಜನರ ಮೇಲೆ ವಿಶ್ವಾಸ ಇಡುತ್ತೀರಿ ಅಥವಾ ಇಡುವುದಿಲ್ಲ ಎಂಬುದರಿಂದ ಯಾವುದೇ ವ್ಯತ್ಯಾಸವಾಗುವುದಿಲ್ಲ. ನಿಮಗೆ ನಿಮ್ಮ ಮೇಲೆ ಅತ್ಯಂತ ಹೆಚ್ಚು ವಿಶ್ವಾಸವಿರಬೇಕು. ಜನರ ಮಾತನ್ನು ಕೇಳಿ ಯಾವುದೇ ಮನುಷ್ಯ ಬಗ್ಗೆ ನಿಮ್ಮ ಮನಸ್ಸಿನಲ್ಲಿ ಕೆಟ್ಟ ಚಿತ್ರಣವನ್ನು ಸೃಷ್ಟಿ ಮಾಡಿಕೊಳ್ಳುವುದು ಅತ್ಯಂತ ದೊಡ್ಡ ಮೂರ್ಖತನ. ಕೆಲವು ಜನರನ್ನು ನೀವು ಎಷ್ಟೇ ನಿಮ್ಮವರನ್ನಾಗಿ ಮಾಡಲು ಪ್ರಯತ್ನಿಸಿದರೂ ಅವರು ನಾವು ನಿಮಗೆ ಎಂದು ಆಗಲು ಸಾಧ್ಯವಿಲ್ಲ ಎಂದು ಸಾಬೀತುಪಡಿಸುತ್ತಾರೆ. ಸಮಯವಿರುವಾಗಲೇ ನಿಮ್ಮನ್ನು ನೀವು ಬದಲಾಯಿಸಿಕೊಳ್ಳುವುದು ಒಳಿತು, ಏಕೆಂದರೆ ಸಮಯವು ನಿಮ್ಮನ್ನು ಬದಲಾಯಿಸಿದರೆ ಅದು ಬಹಳ ನೋವನ್ನು ನೀಡುತ್ತದೆ. ಕೆಲವರು ಸ್ವಾರ್ಥಕ್ಕಾಗಿ ಪ್ರತಿ ಸಂಬಂಧವನ್ನು ಸೇರಿಸುತ್ತಾರೆ. ತಮ್ಮ ಕೆಲಸ ಮುಗಿದ ನಂತರ ಅವರು ನಿಜವಾದ ಜನರ ಹೃದಯವನ್ನು ಮುರಿಯುತ್ತಾರೆ. ತಮಗಿಂತ ಹೆಚ್ಚು ಚಾಣಾಕ್ಷರು ಬೇರೆ ಯಾರೂ ಇಲ್ಲ ಎಂದು ಅವರು ಅಂದುಕೊಳ್ಳುತ್ತಾರೆ. ಆದರೆ ವಾಸ್ತವದಲ್ಲಿ ಅವರು ತಮ್ಮ ಅದೃಷ್ಟವನ್ನು ತಾವೇ ಹಾಳು ಮಾಡಿಕೊಳ್ಳುತ್ತಾರೆ. ಅವರು ಹೋಗಬೇಕಿದ್ದರೆ ಅವರನ್ನು ಹೋಗಲು ಬಿಡಿ, ಅವನ್ನು ಏಕೆ ಹಿಡಿದಿಟ್ಟುಕೊಳ್ಳಬೇಕು? ಸಂಬಂಧಗಳಲ್ಲಿ ಪ್ರೀತಿ ಚೆನ್ನಾಗಿ ಕಾಣುತ್ತದೆ, ಭಿಕ್ಷೆ ಬೇಡುವುದು ಚೆನ್ನಾಗಿ ಕಾಣುವುದಿಲ್ಲ. ಹೆಂಡತಿಗೆ ಹಾರಲು ರೆಕ್ಕೆಗಳ ಅವಶ್ಯಕತೆ ಇಲ್ಲ, ಆದರೆ ತನ್ನ ಗಂಡನ ಜೊತೆ ಮತ್ತು ಆತ್ಮೀಯತೆಯ ಅವಶ್ಯಕತೆ ಇರುತ್ತದೆ. ಇದೇ ಜೀವನದ ಸಾರ ಬಂಧುವೆ. ನಾವು ಕಷ್ಟಗಳಿಗೆ ಧನ್ಯವಾದ ಹೇಳಲು ಕಲಿಯಬೇಕು, ಏಕೆಂದರೆ ಅವು ನಮ್ಮನ್ನು ಬಲಿಷ್ಠರನ್ನಾಗಿ ಮಾಡುತ್ತವೆ. ಆತ್ಮೀಯ ವೀಕ್ಷಕ ಬಂಧುಗಳೇ, ಈ ಗೀತಾಸಾರವು ನಿಮ್ಮೆಲ್ಲರ ಜೀವನದಲ್ಲಿ ಶಾಂತಿ, ಧೈರ್ಯ ಮತ್ತು ಯಶಸ್ಸನ್ನು ತರಲಿ ಎಂದು ನಾವು ಪ್ರಾರ್ಥಿಸುತ್ತೇವೆ. ಶ್ರೀಕೃಷ್ಣ ಪರಮಾತ್ಮನ ಈ ಮಾತುಗಳು ನಿಮ್ಮ ಹೃದಯದಲ್ಲಿ ಸದಾ ನೆಲೆಸಲಿ. ಈ ಮಹತ್ವಪೂರ್ಣ ಸಂದೇಶವನ್ನು ನೀವು ಕೊನೆಯವರೆಗೂ ಆಲಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಅನಂತ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಮನಸ್ಸಿನ ವಿಚಾರಗಳನ್ನು ಕಾಮೆಂಟ್ ಮಾಡಿ ಮತ್ತು ಕೃಷ್ಣ ಸಂದೇಶ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ಮತ್ತು ಪ್ರೋತ್ಸಾಹ ನಮಗೆ ಅತ್ಯಂತ ಮುಖ್ಯವಾಗಿದೆ. ಇದೆಲ್ಲವೂ ಶ್ರೀಕೃಷ್ಣನ ಇಚ್ಛೆ. ನಾವು ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಶ್ರೀಕೃಷ್ಣ.